Hello fam, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಒಂದು ನನ್ನ ಬ್ಲಾಗಲ್ಲಿ ವೀಡಿಯೋಸ್ನ ಫುಲ್ ನೋಡಿ. ಈ ವಿಡಿಯೋಸ್ ಇಷ್ಟ ಆದರೆ ಲೈಕು, ಕಾಮೆಂಟು, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾಕೆ ಅಂತ ಅಂದರೆ ಇವತ್ತಿನ ಒಂದು ವಿಷಯ ಅಷ್ಟು ಇಂಪಾರ್ಟೆಂಟ್ ಆಗಿದೆ. ಮಕ್ಕಳುಗಳು ಹುಟ್ಟಿದ ತಕ್ಷಣನೇ ಪಿಂಕ್ ಆಗಿರ್ತಾರೆ, ವೈಟ್ ಆಗಿರ್ತಾರೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಆಬ್ವಿಯಸ್ಲಿ ನನ್ನ ಮಗಳು ಅದೇ ಥರ ಇದ್ಲು. ಬಟ್ ಬೆಳೀತಾ ಬೆಳೀತಾ ಕಲರು ಚೇಂಜ್ ಆಗುತ್ತೆ ಅಂದ್ಬಿಟ್ಟು ನಾವು ತುಂಬಾ ಯೋಚನೆ ಮಾಡ್ತಾ ಇರ್ತೀವಿ. ಏನಪ್ಪ ಹಾಕೋದು, ಯಾವ ಕ್ರೀಮ್ ಹಾಕಿದ್ರು ಮಗು ಬೆಳಗ್ಗೆ ಹಾಕ್ತಾ ಇಲ್ಲ, ಬರ್ತಾ ಕಲರ್ ಡಿಮ್ಮೆ ಹಾಕ್ತಿದೆ ಅಂತ ನಾವು ಅಷ್ಟು ಯೋಚನೆ ಮಾಡ್ಕೊಂಡು ಕೊಡ್ತೀವಿ. ಆ ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಈ ಟಿಪ್ಸ್ ಆಗಿರ್ಬೋದು, ಮಕ್ಳ ಮೇಲೆ ಎಕ್ಸ್ಪೆರಿಮೆಂಟ್ ನಾವು ಮಾಡ್ತಾನೆ ಇರ್ತೀವಿ. ಆದರೂ ಬೆಳಗ್ಗೆ ಆಗಲ್ಲ. ಬಟ್ 1 ರೂಪಾಯಿನೂ ಖರ್ಚಿಲ್ದನೆ ಮನೆಯಲ್ಲೇ ಸಿಗುವಂತಹ ಒಂದಷ್ಟು ವಸ್ತುಗಳಿಂದ ಮಗುನ ನಾವು ಹೇಗೆ ಬೆಳ್ಳಗೆ ಮಾಡೋದು ಅನ್ನೋದನ್ನ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಒಂದು ಟಿಪ್ಸ್ನ ನಾನು ಸಹ ಫಾಲೋಅಪ್ ಮಾಡಾದ್ಮೇಲೆ ನನ್ನ ಮಗಳು ಗ್ಲೋ ಆಗಿದ್ದು, ಈಗಲೂ ಅಷ್ಟೇ ತುಂಬಾನೇ ಶೈನಿಂಗ್ ಆಗಿದ್ದಾಳೆ ನನ್ನ ಮಗಳು. ಇವನ್ ಆ ಒಂದು ಟಿಪ್ಸ್ನ ನಾನು ಸಹ ಅಪ್ಲೈ ಮಾಡ್ತಿದ್ದೆ. ಯಾಕೆ ಅಂದರೆ ಅದು ಅಷ್ಟು ಇಂಪಾರ್ಟೆಂಟ್ ಆದಂಥ ಒಂದು ಅಷ್ಟು ಐಟಮಿಂದ ನಾವು ತಯಾರು ಮಾಡುವಂಥ ಒಂದು ಟಿಪ್ಸ್ ಆಗಿರುತ್ತೆ. ಅದು ಏನಪ್ಪ ಅಂತಂದರೆ ತಾಯಿಯ breast milk. ಅದು ತುಂಬಾನೇ ಮಹತ್ವವಾದಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು. ವಸ್ತು ಅನ್ನೋಕ್ಕಿಂತ ಅದು ಒಂದು ಒಂದು ಅತ್ಯಮೂಲ್ಯವಾದಂತಹ ಒಂದು ಬೇಡಿಕೆಯುತ ಆದಂತಹ ಒಂದು ಅಮೃತ ಅಂತಲೇ ಹೇಳ್ಬೋದು. ತಾಯಿಯ breast milk ನ ನೀವು ಸ್ವಲ್ಪ ತಗೊಳ್ಳಿ. ಸ್ವಲ್ಪ ಅಂದರೆ ಗೊತ್ತಲ್ಲ, ಒಂದು 5 ಡ್ರಾಪ್ ಅಷ್ಟು ನೀವು ತಗೊಳ್ಳಿ. ಒಂದು ಒಳ್ಳೆಗೆ ತಗೊಳ್ಳಿ. ಮತ್ತೆ ಆ ಒಳ್ಳೆಗೆ ನೀವು ಕೊಬ್ಬರಿ ಎಣ್ಣೆನ ಹಾಕೊಳ್ಳಿ. ಕೊಬ್ಬರಿ ಎಣ್ಣೆನೂ ಮತ್ತೆ breast milk ನ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಚೆಂದಾಗಿ ಏನು ಮಾಡಿ ಮಿಕ್ಸ್ ಮಾಡಿ. ಅಂದರೆ ಮಗುಗೆ ಒಂದು 10 ನಿಮಿಷ, ಈಗ ನಾವು ಸ್ನಾನ ಮಾಡಿಸ್ತೀವಿ ಅಂತ ಅಂದರೆ ಮಾರ್ನಿಂಗ್ ಆಗಿರ್ಬೋದು, ಈವ್ನಿಂಗ್ ಆಗಿರ್ಬೋದು, ಮ್ಯಾಕ್ಸಿಮಮ್ ಒಂದು ಕಾಲು ಗಂಟೆ ಡಿಸ್ಟೆನ್ಸಲ್ಲಿ ಏನು ಮಾಡಿ ಮಗುಗೆ ಕಂಪ್ಲೀಟಾಗಿ ಅಪ್ಲೈ ಮಾಡಿ. ಫೇಸ್ ಆಗಿರ್ಬೋದು, ಬಾಡಿ ಆಗಿರ್ಬೋದು, ಕೈ ಆಗಿರ್ಬೋದು ಅಪ್ಲೈ ಮಾಡಿ. ಅಂದರೆ ಚೆನ್ನಾಗಿ ಅದು ಮಸಾಜ್ ಆಗಿರಬೇಕು. ನಮ್ಮ ತಾಯಿಯ breast milk ಏನಿದೆ ಅದು ಮತ್ತು ಕೊಕೊನಟ್ ಆಯಿಲು ಎರಡು ಕಂಪ್ಲೀಟಾಗಿ ಚೆಂದಾಗೆ ನೀವು ಏನು ಮಾಡ್ಕೋಬೇಕು, ಮಸ್ಕೋಬೇಕು. ಚೆಂದಾಗಿ ಮಸ್ಕೊಂಡು ಆದಮೇಲೆ ಅದನ್ನು ಮಗುಗೆ ಅಪ್ಲೈ ಮಾಡಿ. ಮಗು ಮತ್ತು ಕೈ ಕಾಲು ಮುಖಕ್ಕೆ ನೀವು ಚೆನ್ನಾಗಿ ಈ ಥರ ನೀವು ಕಂಪ್ಲೀಟಾಗಿ ಸಾಫ್ಟಾಗಿ ನೀವು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಾಗಿ ಒಂದು 15 ನಿಮಿಷ ಆದಮೇಲೆ ಮಗುಗೆ ಸ್ನಾನ ಮಾಡಿಸಿ. ಇದನ್ನ ನೀವು ಪ್ರತಿನಿತ್ಯ ಮಾಡ್ಕೊಂಡು ಬನ್ನಿ, ರಿಸಲ್ಟು ಕನ್ಫರ್ಮ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ. ಬರೀ ಮಕ್ಕಳೇ ಹಾಕ್ಬೇಕು ಅಂತ ಏನಿಲ್ಲ. ಆ ತಾಯಿಯ breast milk ನ್ನು ಈಗ ನಾನು ನಿಮಗೆ ಏನು ಹೇಳ್ಕೊಟ್ಟೆ, ನಾನು ಕೊಕೊನಟ್ ಆಯಿಲಲ್ಲಿ ನೀವೂ ಸಹ ಮಿಕ್ಸ್ ಮಾಡಿಕೊಂಡು ನೀವು ಸಹ ಫೇಸ್ಗೆ ಅಪ್ಲೈ ಮಾಡ್ಬೋದು. ಇದು ನನಗೆ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ. ಯಾಕೆ ಅಂದರೆ ನನ್ನ ಬಾಣ್ತನದಲ್ಲಿ ನನ್ನ ಮಗಳಿಗೂ ನಾನು ಇದೇನೆ ನಾನು ಅಪ್ಲೈ ಮಾಡ್ತಿದ್ದೆ. ಸ್ವಲ್ಪ ಜಾಸ್ತಿ ಆಯಿತು ಅಂತಂದರೆ ನಾನು ವೇಸ್ಟ್ ಮಾಡ್ತಿರ್ಲಿಲ್ಲ, ಅದನ್ನು ನಾನು ಸಹ ಅಪ್ಲೈ ಮಾಡ್ಕೋತಿದ್ದೆ. ನನ್ನ ಫೇಸು ಅಷ್ಟೇ ತುಂಬಾ ಗ್ಲೋ ಆಗಿದೆ, ಈಗಲೂ ಸಹ ಅದೇ ಫೇಸು ಗ್ಲೋ ಇದೆ. ನಿಮ್ಮ ಅಕ್ಕಪಕ್ಕ ಅಂದರೆ ಈಗಲೂ ದೊಡ್ಡವ್ರಿಗೆ ಬೇಕು ಅಂತ ಅಂದರೆ breast milk ಎಲ್ಲೂ ಸಿಗಲ್ಲ, ಅದಂತೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲೇ ಯಾರಾದ್ರೂ ಬಾಣ್ತೀರ್ ಇದ್ದರೆ ಅವ್ರ ಹತ್ರ ಕೇಳಿ, ಇಲ್ಲ ಅಂದರೆ ನೀವೇ ಮಕ್ಕಳಿಗೆ ಹಚ್ಚಬೇಕಾದ್ರೆ ಸ್ವಲ್ಪ ಹಚ್ಚಾಗಿ ಇಟ್ಟಿರೋದನ್ನ ನೀವು ಏನು ಮಾಡಿ ನೀವು ಸಹ ಅಪ್ಲೈ ಮಾಡ್ಕೊಳ್ಳಿ. ಬಟ್ ಯಾವುದೇ ಕಾರಣಕ್ಕೂ ಇದನ್ನು ಎಲ್ಲೂ ಚೆಲ್ಲಕ್ಕೆ ಹೋಗಬೇಡಿ. ನಾನು ನಿಮಗೆ ಮೊದಲೇ ಹೇಳಿದ್ದೀನಿ, ತಾಯಿಯ breast milk ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ಅಮೃತ ಅಂತಲೇ ನಾನು ಹೇಳ್ತೀನಿ. ಹಾಗಾಗಿ ನೀವು 1 ರೂಪಾಯಿನೂ ಖರ್ಚು ಇಲ್ಲದೆ ಮಗುನ ನಾವು ವೈಟ್ ಮಾಡ್ಬೋದು. ಆ್ಯಕ್ಚುಲಿ ನಾನು ತುಂಬಾ ಕ್ರೀಮನ್ನ ನಾನು ಯೂಸ್ ಮಾಡಿದೆ. ಹಿಮಾಲಯ ಆಗಿರ್ಬೋದು, ಸಬಾಮೇಡ್ ಆಗಿರ್ಬೋದು, ಡರ್ಮೋಡಿ ಆಗಿರ್ಬೋದು, ತುಂಬ ತುಂಬ ಕ್ರೀಮ್ನು ಎಷ್ಟು ಅಂತ ಅಂದರೆ ಅವ್ರು ಬಂದು ಇವ್ರು ಬಂದು ಹಾಗೆ ಹೀಗೆ ಅಂತ ಹೇಳೋದು. ಆ್ಯಕ್ಚುಲಿ ನನ್ನ ಮಗಳು ಹುಟ್ಟಿದ ತಕ್ಷಣ ಪಿಂಕ್ ಪಿಂಕ್ ಆಗೇ ಇದ್ಲು. ನಿಮಗೆ ಫೋಟೋಸ್ ಕಾಣಿಸ್ತಾ ಇರ್ಬೋದು, ಅಷ್ಟು ಪಿಂಕ್ ಆಗಿದ್ಲು. ಬಟ್ ಒಂದು ವೀಕೆ ಆಗಿಲ್ಲ, ಫುಲ್ ಕಲರ್ ಕಂಪ್ಲೀಟ್ ಆಗಿ ಡಿಮ್ ಆಗೋದ್ಲು. ನಾನು ಡಾಕ್ಟರ್ ಹತ್ರನೂ ಸಜೆಸ್ಟ್ ಮಾಡಿದೆ, ಸರ್ ಯಾಕೆ ಸರ್ ಕಲರ್ ಡಿಮ್ ಆಗ್ತಿದೆ, ಏನಾದರೂ ಇದ್ರೆ ಕೊಡಿ ಅಂತ ಅಂದ್ರೆ, ಇಲ್ಲ ಅಮ್ಮ, ಅದು ಆ್ಯಕ್ಚುಲಿ ಮಕ್ಳು ಕಲರು ಮಂತ್ಲಿ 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 ಏನಾಗುತ್ತೆ ಚೇಂಜ್ ಆಗ್ತಾ ಇರತ್ತೆ ಮಕ್ಳು ಕಲರ್ಗಳು. ಹಾಗೇನೆ ನನ್ನ ಮಗಳು ಅಷ್ಟೇ, ಒಂದು ತಿಂಗಳಲ್ಲಿ ಒಂಥರ ಕಲರ್ ಇದ್ರೆ ಇನ್ನೊಂದು ಸೆಕೆಂಡ್ ಮಂತಲ್ಲಿ ನಿಮ್ಮ ಮುಖ ಗ್ಲೋನೆಸ್ ಬರೋದು, ಡಲ್ ಬರೋದು, ಆ ಥರ ಆಗ್ತಿತ್ತು. ನನಗೆ ಬೇಜಾರಾಗ್ತಿದ್ದು ಏನಪ್ಪಾ ಅಂತ. ಬಟ್ ಡಾಕ್ಟರ್ ಹೇಳಿದ್ದು ನಿಜ, ನನ್ನ ಮಗಳು ಮಂತ್ಲಿ ಮಂತ್ಲಿ ಏನಾಗ್ತಿತ್ತು, ಸ್ಕಿನ್ನು ಚೇಂಜಸ್ ಆಗ್ತಾ ಇತ್ತು. ಮ್ಯಾಕ್ಸಿಮಮ್ ಒಂದು ನಾನು 2 ಮಂತ್ಸ್ ಆದಮೇಲೆ ನಾನು ಇದನ್ನು ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೂ ಯಾರೋ ಹೇಳಿದ್ರು ಈ ಥರ ಮಾಡು ಅಂತ. ಸೀರಿಯಸ್ಲಿ ನನಗೆ ತುಂಬಾ ಬೆಸ್ಟ್ ರಿಸಲ್ಟ್ ಅಂತ ಅನಿಸ್ತು. ಸುಮ್ಮನೆ ನಾನು ಸಾವಿರಾರು ರೂಪಾಯಿ ಕೊಟ್ಟು ಆ ಕ್ರೀಮ್ ಅಂತೆ ಈ ಕ್ರೀಮ್ ಅಂತ ಎಲ್ಲ ಕ್ರೀಮ್ನು ಪಾಪ ನನ್ನ ಮಗಳ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾನೇ ಇದ್ದೆ. ಬಟ್ ಯಾವುದೂ ನನಗೆ ಸಕ್ಸಸ್ ಆಗಿಲ್ಲ. ಬಟ್ breast milk ಏನಿದೆ ಅದಂತೂ ನನಗೆ ಗುಡ್ ರಿಸಲ್ಟ್ನ ಚೆನ್ನಾಗಿ ಕೊಡ್ತು. ಹಾಗೇನೆ ನನ್ನ ಮಗಳು ಸ್ಟಿಲ್ ನಾನು 1 ಇಯರ್ ಗಂಟೆನೂ ನಾನು ಅದನ್ನೇ ಅಪ್ಲೈ ಮಾಡ್ಕೊಂಡು ಬಂದೆ. ಸ್ನಾನ ಮಾಡಿಸೋ ಒಂದೊಂದು ಕಾಲು ಗಂಟೆ ಅವಳಿಗೆ ಕಂಪ್ಲೀಟಾಗಿ ಅಪ್ಲೈ ಮಾಡಿಬಿಡ್ತಿದ್ದೆ. ಯಾವಾಗ ಅದು ಸ್ಕಿನ್ನೆಲ್ಲ ಡ್ರೈ ಆಗ್ತಿತ್ತು ಆವಾಗ ಕರ್ಕೊಂಡೋಗಿ ನಾನು ನನ್ನ ಮಗಳಿಗೆ ಸ್ನಾನ ಮಾಡಿಸ್ತಿದ್ದೆ. ಇದನ್ನು ನೀವು ಅಪ್ಲೈ ಮಾಡಿ, ಅಪ್ಲೈ ಮಾಡಾದ್ಮೇಲೆ ಹೇಳಿ ರಿಸಲ್ಟ್ ಹೇಗಿದೆ ಅಂತ. ಬಟ್ ಪ್ರತಿನಿತ್ಯ ಅಂದರೆ ನೀವು ಸ್ನಾನ ಮಾಡಿಸ್ಕೋದ್ರಾಗಿರ್ಬೋದು, ತಲೆಗೆ ಸ್ನಾನ ಮಾಡಿಸ್ಬೇಕಾದ್ರೂ ಹಾಕ್ಬೋದು, ಇಲ್ಲಾಂದರೆ ಮೈಗೆ ನೀವು ಮಕ್ಳಿಗೆ ಸ್ನಾನ ಮಾಡಿಸಿದ ದಿನನಾದರೂ ಹಾಕ್ಬೋದು. ಬಟ್ ಪ್ರತಿನಿತ್ಯನೂ ನೀವು ಹಚ್ಚೋದ್ರಿಂದ ಗುಡ್ ರಿಸಲ್ಟ್ನ ನೀವು ನೋಡ್ಬೋದು. ಇಲ್ಲಿ ತನಕ ವೀಡಿಯೋಸು ನಿಮಗೆ ನೋಡಿದ್ದೀರಾ ಅಂದರೆ ಯೂಸ್ ಆಗಿದೆ ಅಂತಲೇ ಅರ್ಥ. ನಿಮಗೆ ಈ ವಿಡಿಯೋ ಏನಾದರೂ ಹೆಲ್ಪ್ಫುಲ್ ಆಗಿದ್ರೆ ಒಂದು ಲೈಕು ಮತ್ತು ಕಾಮೆಂಟು, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಯಾಕೆಂದರೆ ನಿಮ್ಮ ಒಂದು ಲೈಕು ನಮ್ಗೆ ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿದಾಯಕ ಆಗಿರುತ್ತೆ. ಹಾಗಾಗಿ ಈ ಮ್ಯಾಟರ್ನ, ಈ ಒಂದು ವಿಚಾರವನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಮತ್ತೆ ಸಿಗೋಣ. ಬಾಯ್.